ಸ್ನೇಹಿತರೆ, ಇಡೀ ರಾಷ್ಟ್ರದ ಗಮನವನ್ನು ಸೆಳೆದಿರ್ತಕ್ಕಂಥ ಬಿಹಾರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ದಿನದಿಂದ ದಿನಕ್ಕೆ ಸ್ಫೋಟಕ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಈ ಸಂದರ್ಭದಲ್ಲಿ ಕೇಂದ್ರ ಚುನಾವಣಾ ಆಯೋಗ ಬಿಜೆಪಿಯ ಪರವಾಗಿ ಕೆಲಸ ಮಾಡ್ತಿದೆ ಅನ್ನುವ ಆರೋಪವನ್ನು, ಬಹುದೊಡ್ಡ ಆರೋಪವನ್ನು ಮಾಡಿ ರಾಹುಲ್ ಗಾಂಧಿ ಅವರು ಬಿಹಾರದ ಮಾಜಿ upamukyamantri Tejaswi ಅವರ ಯಾದವ್ ಅವರ ಜೊತೆಗೂಡಿ ಬಿಹಾರದಾದ್ಯಂತ ಸುಮಾರು ಇಪ್ಪತ್ತ ಎರಡರಿಂದ ಇಪ್ಪತ್ತ್ಮೂರು ಜಿಲ್ಲೆಗಳಲ್ಲಿ ಮತದಾರ ಅಧಿಕಾರ ಯಾತ್ರೆ ಅಂತಕ್ಕಂಥ ಒಂದು ಯಾತ್ರೆಯನ್ನು ನಡೆಸಿದ್ರು. ಈ ಯಾತ್ರೆಯ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಮತ್ತೆ tejaswiyadav ಅವರಿಗೆ ಬಹುದೊಡ್ಡ ಮಟ್ಟದ ಒಂದು ಜನಬೆಂಬಲ ಕೂಡ ಎದುರ ವ್ಯಕ್ತವಾಗಿತ್ತು. ಇದೇ ಸಂದರ್ಭದಲ್ಲಿ ಬಿಹಾರದ ವಿಧಾನಸಭಾ ಚುನಾವಣೆಯ ಫಲಿತಾಂಶದ ಕುರಿತು ಇದೀಗ Vote web ಅಂತಕ್ಕಂಥ ಒಂದು ಸಂಸ್ಥೆ ಒಂದು ಸಮೀಕ್ಷೆಯನ್ನು ನಡೆಸಿದ್ದು, ಈ ಹಿಂದೆ ಏನು ಬಿಹಾರದ ಚುನಾವಣೆಗೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಸುದ್ದಿ ಮಾಧ್ಯಮಗಳು ಸರ್ವೆಯನ್ನು ನಡೆಸಿ ಅದರ ಒಂದು ಅಂಕಿ ಸಂಖ್ಯೆಗಳನ್ನು ನಮ್ಮ ಮುಂದಿಟ್ಟಿದ್ದು, ಆ ಎಲ್ಲ ಅಂಕಿ ಸಂಖ್ಯೆಗಳಿಗೂ ಕೂಡ ವ್ಯತಿರಿಕ್ತವಾದಂಥ ಒಂದು ಅಂಕಿ ಸಂಖ್ಯೆಗಳನ್ನು ಈ Vote web ಸಂಸ್ಥೆ ಬಿಡುಗಡೆಗೊಳಿಸೋದ್ರ ಮೂಲಕ ಬಿಹಾರದ ಒಂದು ಚುನಾವಣಾ ಫಲಿತಾಂಶ ನಿಜಕ್ಕೂ ಕೂಡ ಈ ರೀತಿಯಾಗಿರುತ್ತಾ ಅನ್ನುವ ಒಂದು ಅಚ್ಚರಿಗೆ ಕಾರಣ ಆಗಿದೆ. ಸ್ನೇಹಿತರೆ, ಈ Vote web ಎಂಬತಕ್ಕಂಥ ಒಂದು ಸಂಸ್ಥೆ ಬಿಹಾರದ ಸುಮಾರು ಐದು ಸಾವಿರದ ಆರುನೂರ ಮೂವತ್ತೈದು ಜನರ ಒಂದು ಅಭಿಪ್ರಾಯವನ್ನು ಕ್ರೋಢೀಕರಿಸಿದ್ದು, ಈ ಒಂದು ಒಪಿನಿಯನ್ ಪೋಲನ್ನು ಈಗ ಬಿಡುಗಡೆಗೊಳಿಸಿದೆ. ಈ ಚುನಾವಣೆಯಲ್ಲಿ ನಿಮ್ಮ ಆದ್ಯತೆಯ ಅಂಶ ಯಾವುದು ಅನ್ನುವ ಪ್ರಶ್ನೆಯನ್ನ ಈ ಒಂದು ಸಂಸ್ಥೆ ಆ ಬಿಹಾರದ ಮತದಾರರ ಮುಂದಿಟ್ಟು ಒಂದು ಅಂಕಿ ಸಂಖ್ಯೆಗಳನ್ನು ಕಲೆಕ್ಟ್ ಮಾಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿತ್ತು. ಈ ಒಂದು Vote web ಸಂಸ್ಥೆಯು ಶೇಕಡ ಐವತ್ತರಷ್ಟು ಐವತ್ತೆರಡರಷ್ಟು ಪುರುಷರು ಹಾಗೂ ಶೇಕಡ ನಲವತ್ತೆಂಟರಷ್ಟು ಮಹಿಳೆಯರನ್ನ ಈ ಸಂಸ್ಥೆ ಈ ಒಂದು ಸಮೀಕ್ಷೆಗೆ ಆಯ್ಕೆ ಆಯ್ಕೆ ಮಾಡಿಕೊಂಡಿತ್ತು. ಇದರಲ್ಲಿ ಪರಿಶಿಷ್ಟ ಜಾತಿಯ ಅಂದರೆ ಎಸ್ ಸಿ ಸಮುದಾಯಕ್ಕೆ ಸೇರಿದ ಶೇಕಡ ಇಪ್ಪತ್ತರಷ್ಟು, ಪರಿಶಿಷ್ಟ ಪಂಗಡದ ಅಂದರೆ ಎಸ್ ಟಿ ಸಮುದಾಯಕ್ಕೆ ಸೇರಿದ ಶೇಕಡ ಎರಡರಷ್ಟು, ಒ ಬಿ ಸಿ ಸಮುದಾಯಕ್ಕೆ ಸೇರಿದ ಶೇಕಡ ನಲವತ್ನಾಲ್ಕರಷ್ಟು ಹಾಗೂ ಮೇಲ್ಜಾತಿಯ ಹಿಂದೂಗಳು ಶೇಕಡ ಹದಿನಾರರಷ್ಟು ಮತ್ತು ಮುಸ್ಲಿಂ ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಶೇಕಡ ಹದಿನೆಂಟರಷ್ಟು ಒಂದು ಮತದಾರರ ಒಂದು ಅಭಿಪ್ರಾಯವನ್ನು ಈ ಒಂದು ಸಂಸ್ಥೆ ಕ್ರೋಢೀಕರಿಸಿದೆ. ಅದರ ಅದೇ ರೀತಿ ನಗರ ಪ್ರದೇಶದ ಶೇಕಡ ಮೂವತ್ತರಷ್ಟು ಹಾಗೂ ಗ್ರಾಮೀಣ ಭಾಗದ ಶೇಕಡ ಐವತ್ತರಷ್ಟು ಎಪ್ಪತ್ತರಷ್ಟು ಮತದ ಮತದಾರರ ಒಂದು ಅಭಿಪ್ರಾಯವನ್ನು ಈ ಸಂಸ್ಥೆ ಸಂಗ್ರಹಿಸೋದ್ರ ಮೂಲಕ ಈ ಬಿಹಾರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಒಂದು ಪ್ರಮುಖವಾದ ಅಂಕಿ ಸಂಖ್ಯೆಗಳನ್ನು ಬಿಡುಗಡೆಗೊಳಿಸಿದೆ. ಈ ಸಂಸ್ಥೆ ಬಿಹಾರದ ಮತದಾರರ ಮುಂದೆ ಒಂದು ಪ್ರಮುಖ ಪ್ರಶ್ನೆಯನ್ನು ಇಟ್ಟಿತ್ತು. ಅದೇನೆಂದ್ರೆ, nithishkumar ನೇತೃತ್ವದ NDA ಮೈತ್ರಿಕೂಟದ ಸರ್ಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಸರ್ಕಾರವನ್ನು ನೀವು ಬೆಂಬಲಿಸ್ತೀರೋ ಅಥವಾ ವಿರೋಧಿಸ್ತೀರೋ? ಅಂದರೆ ಈಗ ಇರ್ತಕ್ಕಂಥ ಹಾಲಿ ಈ nithishkumar ನೇತೃತ್ವದ nda ನೇತೃತ್ವ ಸರ್ಕಾರದ ಕುರಿತು ನಿಮ್ಮ ಅಭಿಪ್ರಾಯ ಏನು? ಮುಂದಿನ ಚುನಾವಣೆಯಲ್ಲೂ ಕೂಡ ಈ ಸರ್ಕಾರವನ್ನು ಬೆಂಬಲಿಸ್ತೀರಾ ಅಥವಾ ವಿರೋಧ ವ್ಯಕ್ತಪಡಿಸ್ತೀರಾ ಅನ್ನುವ ಪ್ರಶ್ನೆಯನ್ನ ಈ ಮತದಾರರ ಮುಂದಿಟ್ಟಿತ್ತು. ಈ ಒಂದು ಪ್ರಶ್ನೆಗೆ ಶೇಕಡ ನಲವತ್ತೆಂಟರಷ್ಟು ಜನರು ವಿರೋಧ ವ್ಯಕ್ತಪಡಿಸಿದರೆ ಶೇಕಡ ಮೂವತ್ತೊಂದರಷ್ಟು ಜನರು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಅಂದರೆ ಶೇಕಡ ಮೂವತ್ತೊಂದರಷ್ಟು ಜನ ಮತ್ತು ಕೂಡ ನಾವು nda ಎಗೆ ಬೆಂಬಲವನ್ನು ಕೊಡ್ತೀವಿ ಅಂದರೆ ಶೇಕಡ ನಲವತ್ತೆಂಟರಷ್ಟು ಜನ ಈ ಸರ್ಕಾರದ ಆಡಳಿತ ಸರಿ ಇಲ್ಲ, ನಾವು ಈ ಬಾರಿ nda ಎಗೆ ಒಂದು ಮತವನ್ನು ಚಲಾಯಿಸಲ್ಲ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನುಳಿದಿರ್ತಕ್ಕಂಥ ಶೇಕಡ ಹದಿನೇಳರಷ್ಟು ಜನ ತಟಸ್ಥರಾಗಿದ್ದಾರೆ. ಈ ರೀತಿ ಶೇಕಡ ನಲವತ್ತೆಂಟರಷ್ಟು ಜನ ಈ ಬಾರಿ ಅಲ್ಲಿ ಒಂದು ಚುನಾವಣೆಯಲ್ಲಿ ಆ ಒಂದು ರಾಜ್ಯದಲ್ಲಿ ಬದಲಾವಣೆಯನ್ನು ಬಯಸಿದ್ದಾರೆ ಎನ್ನುವ ಒಂದು ಪ್ರಮುಖ ಅಂಶ ಈ ಒಂದು ಸಮೀಕ್ಷೆಯಿಂದ ಹೊರಗೆ ಬಿದ್ದಿದೆ. ಅದೇ ರೀತಿ ಪುರುಷರು ಮತ್ತು ಮಹಿಳೆಯರಲ್ಲಿ ಶೇಕಡ ನಲವತ್ತೆಂಟರಷ್ಟು ಜನರು ಸರ್ಕಾರದ ಕಾರ್ಯವೈಖರಿಯನ್ನು ವಿರೋಧಿಸ್ತಾ ಇದ್ದಾರೆ ಎನ್ನುವುದು ಗಮನಿಸಬೇಕಾದಂತಹ ವಿಚಾರ. ತಟಸ್ಥರಾಗಿರುವವರಲ್ಲಿ ಶೇಕಡ ಇಪ್ಪತ್ತರಷ್ಟು ಪುರುಷರು ಹಾಗೂ ಶೇಕಡ ಇಪ್ಪತ್ತೆರಡರಷ್ಟು ಮಹಿಳೆಯರು ಸರ್ಕಾರವನ್ನು ಬೆಂಬಲಿಸುವ ಹಾಗೂ ನಾವು ಬೆಂಬಲಿಸಲ್ಲ ಅನ್ನುವ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿಲ್ಲ. ಸ್ನೇಹಿತರೆ, ಈ ನ್ಯೂ ಈ ಒಂದು Vote web ನಡೆಸಿರ್ತಕ್ಕಂಥ ಸಮೀಕ್ಷೆಯಲ್ಲಿ ಒಂದು ಪ್ರಮುಖವಾದ ಅಂಶ ಏನು ಪ್ರಸ್ತಾಪ ಆಗಿದೆ ಅಂದರೆ, ಈ nithishkumar ನೇತೃತ್ವದ nda ಮೈತ್ರಿಕೂಟದ ಸರ್ಕಾರ ಅಲ್ಲಿ ಜನಮನ್ನಣೆಯನ್ನು ಕಳ್ಕೊಂಡಿದೆ. ಜನ ಈ ಬಾರಿ ಅಲ್ಲಿ ಬದಲಾವಣೆಯನ್ನು ಬಯಸ್ತಿದ್ದಾರೆ. ಈ ಹಿಂದೆ ರಾಷ್ಟ್ರೀಯ ಸುದ್ದಿ ಮಾಧ್ಯಮಗಳೇನು ಒಂದು ಸುದ್ದಿ ಸರ್ವೆಯನ್ನ ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಂತೆ ನಡೆಸಿತ್ತು. ಆ ಒಂದು ಸರ್ವೆಗಳಲ್ಲೂ ಕೂಡ ಬಹುತೇಕ ಸರ್ವೆಗಳು ಈ ಬಾರಿ ಅಲ್ಲಿ nithishkumar ಅವರ ಜನಪ್ರಿಯತೆ ಕಡಿಮೆಯಾಗಿದೆ, ಮುಖ್ಯಮಂತ್ರಿ ಸ್ಥಾನಕ್ಕೆ ಯಾರು ಸೂಕ್ತ ಅಭ್ಯರ್ಥಿ ಎನ್ನುವ ಪ್ರಶ್ನೆಗೆ ಬಿಹಾರದ ಶೇಕಡ ನಲವತ್ತಕ್ಕೂ ಎಷ್ಟು ಜನ ಹೆಚ್ಚು ಜನರು ಈ ಬಾರಿ tejaswiyadav ಅವರ ಹೆಸರನ್ನ ಸೂಚಿಸಿದ್ರು. ಆದರೆ ಈ ಸರ್ಕಾರದ ವಿಚಾರಕ್ಕೆ ಬಂದಾಗ ಬಿಹಾರದ ಮತದಾರರು nda ಎಗೆ ಈ ಬಾರಿ ಮತ್ತು ನಾವು ಬಹುಮತವನ್ನು ಕೊಡ್ತೀವಿ ಅನ್ನುವ ಅಂಶವನ್ನು ವ್ಯಕ್ತಪಡಿಸಿದ್ರು. ಆದರೆ ಇದೀಗ Vote web ನಡೆಸಿರ್ತಕ್ಕಂಥ ಒಂದು ಸಮೀಕ್ಷೆಯ ಪ್ರಕಾರ ಅದು ಕೂಡ ಏನು rahulgandi ಅವರು ಮತದಾರ ಅಧಿಕಾರ ಯಾತ್ರೆಯ ನಂತರ ನಡೆದಂತಹ ಈ ಸಮೀಕ್ಷೆಯಲ್ಲಿ ಬಿಹಾರದ ಮತದಾರರು ತಮ್ಮ ಮನಸ್ಸನ್ನು ಬದಲಾಯಿಸಿದ್ದಾರೆ ಅನ್ನುವ ಒಂದು ಅಂಶಗಳು ಕೇಳಿ ಬರ್ತಾ ಇದ್ದು, ಬಹುತೇಕ ಈ ಬಾರಿ ಅಲ್ಲಿ nda ಎಗೆ ಬಹುದೊಡ್ಡ ಹೊಡೆತ ಬೀಳ್ಬೋದು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಹಾಗಾದರೆ ಬಿಹಾರದ ಚುನಾವಣೆ ಈ ಬಾರಿ ಸಾಕಷ್ಟು ಒಂದು ಕೌತುಕಕ್ಕೆ ಕಾರಣವಾಗಿದೆ. ಒಂದ್ ಕಡೆ ಚುನಾವಣಾ ಚಾಣಕ್ಯ prashanthkishor ತನ್ನದೇ ಆದಂಥ ಒಂದು ಪಕ್ಷವನ್ನ ಗ ಜನ್ ಸ್ವರಾಜ್ ಪಕ್ಷವನ್ನ ಕಟ್ಟಿದರೆ ಆ ಮೂಲಕ ಬಿಜೆಪಿಯ ಮತಗಳನ್ನ ಇವರು ಒಡಿಬೋದು ಅನ್ನುವ ಲೆಕ್ಕಾಚಾರಗಳು ಕೂಡ ಇದಾವೆ. ಇದೇ ಸಂದರ್ಭದಲ್ಲಿ ಈ ನ್ಯೂಸ್ ವೆಬ್ ಈ ಒಂದು Vote web ನಡೆಸಿರ್ತಕ್ಕಂಥ ಸಮೀಕ್ಷೆಯಲ್ಲೂ ಕೂಡ ಇದೇ ರೀತಿಯ ಒಂದು ಅಭಿಪ್ರಾಯ ವ್ಯಕ್ತವಾಗಿರ್ತಕ್ಕಂಥದ್ದು. ಈ ಬಾರಿ ಅಲ್ಲಿ nda ಅಧಿಕಾರವನ್ನು ಕಳೆದುಕೊಳ್ಬೋದಾ ಅನ್ನುವ ಒಂದು ಪ್ರಶ್ನೆಗಳು ಹುಟ್ಕೊಂಡಿದ್ದಾವೆ. ಹಾಗಾದರೆ ಬಿಹಾರದಲ್ಲಿ ಈ ಬಾರಿ ಯಾವ ಒಂದು ಮೈತ್ರಿಕೂಟಕ್ಕೆ ಎಷ್ಟು ಸ್ಥಾನಗಳು ಬರ್ಬೋದು? ನಿಜಕ್ಕೂ ಕೂಡ ಈ prashanthkishor ಅವರ ಈ ಜನ್ ಸ್ವರಾಜ್ ಪಕ್ಷ ಎಷ್ಟು ಸ್ಥಾನಗಳನ್ನು ಗೆಲ್ಬೋದು ಅನ್ನುವ ಪ್ರಶ್ನೆ ಎಲ್ಲರಲ್ಲೂ ಕೂಡ ಹುಟ್ಕೊಂಡಿದೆ. ಈ ಪ್ರಶ್ನೆಗೂ ಕೂಡ ಈ ಸಂಸ್ಥೆ Vote web ಸಂಸ್ಥೆ ಒಂದು ನಿಖರವಾದ ಅಂಕಿ ಸಂಖ್ಯೆಗಳನ್ನು ಕೂಡ ಬಿಡುಗಡೆ ಮಾಡಿದೆ. ಅದರ ಪ್ರಕಾರ ಈ ಬಾರಿ ಬಿಹಾರದ ಇನ್ನೂರ ನಲವತ್ತ್ಮೂರು ಲೋಕಸಭಾ ಕ್ಷ ವಿಧಾನಸಭಾ ಕ್ಷೇತ್ರಗಳ ಪೈಕಿ mahaghatbandan ಅಂದರೆ rjd ಕಾಂಗ್ರೆಸ್ನೊಳಗೊಂಡಿರ್ತಕ್ಕಂಥ ಮೈತ್ರಿ ಪಕ್ಷ ನೂರ ಇಪ್ಪತ್ತ್ಮೂರಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಜಯವನ್ನು ಗಳಿಸುತ್ತೆ. ಅದೇ ರೀತಿ ಆಡಳಿತಾರೂಢ nda ಅಂದರೆ B J P ಮತ್ತು ಏನು jdu ನೇತೃತ್ವದ ಇತರ ಪಕ್ಷಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಮೈತ್ರಿಕೂಟ ಕೇವಲ ನೂರು ಸ್ಥಾನಗಳನ್ನು ಗೆಲ್ಸೋ ಗೆಲ್ಲೋದಿಕ್ಕೆ ಸಾಧ್ಯವಾಗುತ್ತೆ. ಹೊಸ ಪಕ್ಷವನ್ನು ಕಟ್ಟಿ ತನ್ನದೇ ಆದಂತಹ ಅಲೆಯನ್ನು ಸೃಷ್ಟಿ ಮಾಡಿರ್ತಕ್ಕಂಥ prashanthkishor ಕೇವಲ ಹನ್ನೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲುವನ್ನು ಕಾಣಬಹುದು ಅನ್ನುವ ಲೆಕ್ಕಾಚಾರವನ್ನು ಈ ಸಂಸ್ಥೆ ಬಿಡುಗಡೆಗೊಳಿಸಿದೆ. ಅದೇ ರೀತಿ A I M M I M ಕೂಡ ಈ ಬಾರಿ ಅಲ್ಲಿ ದೊಡ್ಡ ಕಮಾಲನ್ನ ಮಾಡೋದ್ರ ಮೂಲಕ ಒಂಬತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲುವನ್ನು ಕಾಣುತ್ತೆ ಅನ್ನುವ ಒಂದು ಲೆಕ್ಕಾಚಾರವನ್ನು ಈ ಸಂಸ್ಥೆ ಬಿಡುಗಡೆಗೊಳಿಸಿದೆ. ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದಂಥ ಒಂದು ಪ್ರಮುಖ ಅಂಶ ಏನಂದ್ರೆ, ಈಗ ಮತದಾರ ಅಧಿಕಾರ ರ್ಯಾಲಿಯ ನಂತರ ಈ ಕಾಂಗ್ರೆಸ್ನೊಳಗೊಂಡಂತಹ ಮಹಾಗಠಬಂಧನ್ನಲ್ಲಿ ಸಾಕಷ್ಟು ಒಂದು ಬದಲಾವಣೆಗಳಾಗ್ತಾ ಇದ್ದಾವೆ. ಬಹುತೇಕ tejaswiyadav ನಾವು ಬಿಹಾರದ ಇನ್ನೂರ ನಲವತ್ತ್ಮೂರು ಕ್ಷೇತ್ರಗಳಲ್ಲೂ ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡ್ತೀವಿ ಅನ್ನುವ ಹೇಳಿಕೆಯನ್ನು ಇತ್ತೀಚೆಗೆ ಕೊಟ್ಟಿದ್ದಾರೆ. ಈ tejaswiyadav ಅವರ ಈ ಹೇಳಿಕೆಗೂ ಮುನ್ನವೇ ನಡೆದಂತಹ ಒಂದು ಸಮೀಕ್ಷೆ ಇದಾಗಿದೆ. ಆ ಕಾರಣಕ್ಕೆ ಈಗಿನ ಸದ್ಯದ ಒಂದು ಬಿಹಾರದ ಟ್ರೆಂಡ್ ಬದಲಾಗ್ಬೋದು ಅನ್ನುವ ಲೆಕ್ಕಾಚಾರಗಳು ಕೂಡ ಇದ್ದಾವೆ. ಆದರೆ ಏನೇ ಬದಲಾವಣೆಗಳಾದರೂ ಕೂಡ ಈ ಬಾರಿ ಅಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ nithishkumar ಜನಪ್ರಿಯತೆಯನ್ನು ಕಳ್ಕೊಂಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಈಗ ರಾಷ್ಟ್ರೀಯ ಸುದ್ದಿ ಮಾಧ್ಯಮಗಳೇನು ಇಲ್ಲಿವರೆಗೂ ಸಮೀಕ್ಷೆಯನ್ನು ಕೊಟ್ಟಿದ್ವು, ಆ ಸಮೀಕ್ಷೆಯಲ್ಲಿ ಬಹುತೇಕ ಈ ಬಾರಿ nithishkumar ಜನಪ್ರಿಯತೆಯನ್ನು ಕಳೆದುಕೊಂಡ್ರು ಕೂಡ nda ಮೈತ್ರಿಕೂಟವೇ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ ಅನ್ನುವ ಒಂದು ಸ್ಪಷ್ಟ ಸೂಚನೆಯನ್ನು ಕೊಟ್ಟಿತ್ತು. ಆದರೆ ಇದೀಗ ಈ ಒಂದು ಸಂಸ್ಥೆ ಒಂದು ವಿಶೇಷವಾದಂಥ ವರದಿಯನ್ನು ಕೊಟ್ಟಿದ್ದು, ವರ್ಲ್ಡ್ Vote web ಸಂಸ್ಥೆಯ ಪ್ರಕಾರ ಈ ಬಾರಿ ಅಲ್ಲಿ ಇಂಡಿ ಮೈತ್ರಿಕೂಟಕ್ಕೆ ಅಧಿಕಾರಕ್ಕೆ ಬರ್ಬೋದು ಅನ್ನುವ ಲೆಕ್ಕಾಚಾರವನ್ನು ಹೊರಹಾಕಿದೆ. ಆದರೂ ಕೂಡ ಇತ್ತೀಚೆಗೆ ಅಂದರೆ ಎರಡು ಮೂರು ದಿನಗಳಿಂದ ಆ ಬಿಹಾರದ ಒಂದು ಮಹಾ ಘಟಬಂಧನಲ್ಲಿ ಆಗ್ತಿರ್ತಕ್ಕಂಥ ಒಂದು ಆ ರಾಜಕೀಯ ಅಲ್ಲೋಲ ಕಲ್ಲೋಲ ನಿಜಕ್ಕೂ ಕೂಡ ಸಂಭವಿಸಿದ್ದೇ ಆದರೆ ಆಗ ಮತ್ತೊಮ್ಮೆ nda ಮೈತ್ರಿಕೂಟ ಅತ್ಯಂತ ನಿಚ್ಚಳ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರ್ಬೋದು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ಈ ಬಾರಿ ಬಿಹಾರ nda ಪಾಲಾಗುತ್ತಾ ಅಥವಾ ಇಂಡಿ ಮೈತ್ರಿಕೂಟ ಕಮಾಲನ್ನ ಮಾಡೋದ್ರ ಮೂಲಕ ಈ ಬಾರಿ ಅಲ್ಲಿ ಅಧಿಕಾರಕ್ಕೆ ಬರುತ್ತಾ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.